ಕೆವಿ ಶಾಲೆಯ ತಂಡ ತಂಡದ ತಂಡದ ಪರಿಚಯನ ಮಾಡಿಕೊಡುತ್ತಿದ್ದಾರೆ. ನಂತರದಲ್ಲಿ ಕೆಬಿಟಿ ಎಸ್ಟೇಟ್.
ಕಾರ್ಯಕ್ರಮದ ಉದ್ಘಾಟನೆ ದೀಪಂ ಜ್ಯೋತಿ ಪರಂಜ್ಯೋತಿ. ಕೆವಿ ಹಾಗೂ ಪಿ ದತ್ತಿಗಳ ಅಧ್ಯಕ್ಷರಾದ ಶ್ರೀ
ನವದನಂ ಧ್ಯಾ.
ಇಪ್ಪತ್ತೊಂಬತ್ತನೇ ಟ್ರಸ್ಟ್ ದಿನಾಚರಣೆ ಮತ್ತು ನೂರ ಹತ್ತನೇ ಸಿವಿವಿ ಜಯಂತ್ಯೋತ್ಸವ ಸಿಬ್ಬಂದಿ ಕ್ರೀಡಾಕೂಟದಿಂದ ಭಾವಪೂರ್ಣ ಆಚರಣೆ. ಇಪ್ಪತ್ತೊಂಬತ್ತನೇ ಟ್ರಸ್ಟ್ ದಿನಾಚರಣೆ ಹಾಗೂ ನೂರ ಹತ್ತನೇ ಸಿವಿವಿ ಜಯಂತ್ಯೋತ್ಸವದ ಅಂಗವಾಗಿ ಸಿವಿವಿ ಸಂಸ್ಥೆಯ ವತಿಯಿಂದ ಸಿಬ್ಬಂದಿ ಕ್ರೀಡಾಕೂಟವನ್ನು ವಿಜೃಂಭಣೆಯಿಂದ ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಸಿವಿವಿ ಟ್ರಸ್ಟ್ ಅಧ್ಯಕ್ಷರಾದ ಶ್ರೀ ಕೆವಿ ನವೀನ್ ಕಿರಣ್ ಅವರು ಮಾತನಾಡಿ, ತಮ್ಮ ಶಿಕ್ಷಕ ವೃಂದದ ಕಾರ್ಯಕ್ಷಮತೆಯನ್ನ ಸ್ಮರಿಸಿ ಹಾಡಿ ಹೊಗಳಿದರು. ಅವರು ಹೇಳಿದ ಮಾತು ಇಂತಿವೆ: ಇಂದು ನಿಮ್ಮ ಪರಿಶ್ರಮದ ಫಲವಾಗಿ ಪರೇಡ್ ಇಡೀ ಚಿಕ್ಕಬಳ್ಳಾಪುರಕ್ಕೆ ಒಂದು ಶಕ್ತಿಯಾಗಿ ಮಾರ್ಪಟ್ಟಿದೆ. ಚಿಕ್ಕಬಳ್ಳಾಪುರವನ್ನ ಈಗ ಕೇವಲ ಕರ್ನಾಟಕವಲ್ಲ, ಭಾರತವಲ್ಲ, ಇಡೀ ವಿಶ್ವವೇ ಮಾತನಾಡುತ್ತಿದೆ ಎಂದರೆ ಅದರ ಹಿಂದೆ ಇರುವ ಶಕ್ತಿ ನೀವೇ. ಈ ಪ್ರಶಂಸೆಗೆ ನೀವುಗಳು ಅರ್ಹರು ಎಂದರು. ಈ ಮಾತುಗಳ ಮೂಲಕ ಅವರು ತಂಡದ ಶ್ರದ್ಧೆ, ಶ್ರಮ ಮತ್ತು ಬದ್ಧತೆಯನ್ನ ಅಭಿನಂದಿಸಿದರು.
ದಿವಂಗತ ಸಿ ವಿ ವೆಂಕಟರಾಯಪ್ಪನವರು ಯಾಕೆ ದತ್ತಿ ದಿನಾಚರಣೆಯನ್ನು ಪ್ರಾರಂಭ ಮಾಡಬೇಕು ಮತ್ತು ಕ್ರೀಡಾಕೂಟ ಯಾಕೆ ಇರಬೇಕು ಅನ್ನೋದರ ಬಗ್ಗೆ ಈಗ ನಿರ್ಮಲಾ ಪ್ರಭುರವರು ಮತ್ತು ಬಿ ಮುನಿಯಪ್ಪನವರು ಸವಿವರವಾಗಿ ತಿಳಿಸ್ಬಿಟ್ಟಿದ್ದಾರೆ. ನಾನು ಅದನ್ನು ಹೇಳಕ್ ಹೋಗೋದಿಲ್ಲ. ಇವತ್ತು ಪ್ರತಿ ಬಾರಿ ಜನವರಿ ಇಪ್ಪತ್ತಾರಕ್ಕೆ ನಮ್ಮ ರಾಜಧಾನಿನಲ್ಲಿ ಒಂದು ಆರ್ಮಿ ಪರೇಡ್ ನಡೆಯುತ್ತೆ. ಅದರ ಉದ್ದೇಶ ಏನು ಅಂತಂದ್ರೆ, ಇಡೀ ವಿಶ್ವಕ್ಕೆ ಭಾರತದ ಶಕ್ತಿಯನ್ನ ತೋರಿಸ್ಕೊಡ್ತಕ್ಕಂತ ರೀತಿನಲ್ಲಿ ಆ ಪರೇಡ್ ಪರೇಡ್ ಅನ್ನ ಆಯೋಜನೆ ಮಾಡಲಾಗ್ತದೆ. ಇವತ್ತು ಅದೇ ರೀತಿ ನಮ್ಮ ದತ್ತಿ ದಿನಾಚರಣೆಯ ಈ ಒಂದು ಪರೇಡು ಇಡೀ ಚಿಕ್ಕಬಳ್ಳಾಪುರಕ್ಕೆ ನಮ್ಮ ಶಕ್ತಿಯನ್ನ ತೋರಿಸ್ತಕ್ಕಂತ ಒಂದು ಪರೇಡ್ ಆಗಿ ಮಾರ್ಪಾಟ್ ಆಗ್ತಾ ಇದೆ ಅನ್ನೋದನ್ನ ನಾನು ನಿಮ್ಗೆ ಹೇಳಲಿಕ್ಕೆ ಬಯಸ್ತೇನೆ ಬಂಧುಗಳೇ. ಇದು ಶಕ್ತಿ. ಇದು ಈ ಶಕ್ತಿಯನ್ನ ನಾವು ಉಪಯೋಗಿಸ್ಕೊಂಡು ಏನನ್ನ ಮಾಡ್ತಾ ಇದ್ದೀವಿ? ಇವತ್ತು ನೀವೆಲ್ಲರೂ ಸೇರಿ ಚಿಕ್ಕಬಳ್ಳಾಪುರದ ಹೆಸರನ್ನ ಕೇವಲ ಚಿಕ್ಕಬಳ್ಳಾಪುರ ಅಲ್ಲ, ಕರ್ನಾಟಕ ಅಲ್ಲ, ಭಾರತ ಅಲ್ಲ, ಇಡೀ ವಿಶ್ವದಲ್ಲಿ ಚಿಕ್ಕಬಳ್ಳಾಪುರದ ಬಗ್ಗೆ, ಕೆವಿ ಮತ್ತು ಪಂಚಗಿರಿ ದತ್ತಿ ಬಗ್ಗೆ ಮಾತನಾಡತಕ್ಕಂತ ರೀತಿನಲ್ಲಿ ಮಾಡ್ತಾ ಇದ್ದೀರಿ ಅಂತಂದ್ರೆ ಅದು ನೀವುಗಳು ಮಾತ್ರ ಅನ್ನೋದನ್ನ ನಾನು ಹೇಳಲಿಕ್ಕೆ ಬಯಸ್ತೇನೆ ಬಂಧುಗಳೇ. ಇವತ್ತು ಇಪ್ಪತ್ತ ಮೂರನೇ ತಾರೀಕು. ಬಹುಶಃ ದತ್ತಿ ದಿನಾಚರಣೆ ಅಂತ ಪ್ರಾರಂಭ ಆದಾಗ ದತ್ತಿ ದಿನಾಚರಣೆಗೂ ಕ್ರೀಡಾಕೂಟಕ್ಕೂ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳಿಗೂ ಮೀರಿ, ಇದೆಲ್ಲಕ್ಕೂ ಮೀರಿ ಒಂದು ಕಾರ್ಯಕ್ರಮ ಹೊರ ಹೊಮ್ತದೆ ಅನ್ನೋದು ಕನಸು ಯಾರೂ ಸಹ ಕಂಡಿರ್ಲಿಲ್ಲ. ಪ್ರಾರಂಭ ಮಾಡಿದಂತ ದಿವಂಗತ ಸಿ ವಿ ವೆಂಕಟರಾಯಪ್ಪನವರು ಸಹ ಕಂಡಿರ್ಲಿಲ್ಲ.
ಈ ಸಂದರ್ಭದಲ್ಲಿ ಅವರು ಇದೇ ತಿಂಗಳ ಇಪ್ಪತ್ಮೂರನೇ ತಾರೀಕು ನಡೆಯಲಿರುವ ಬೃಹತ್ ರಕ್ತದಾನ ಶಿಬಿರದ ಬಗ್ಗೆ ವಿವರ ನೀಡುತ್ತಾ ಹೇಳಿದರು. ಈ ಶಿಬಿರದ ಬಗ್ಗೆ ಈಗಾಗಲೇ ಇಡೀ ಚಿಕ್ಕಬಳ್ಳಾಪುರ ಜನರು ಮಾತನಾಡುತ್ತಿದ್ದಾರೆ. ಕಳೆದ ಎರಡೂವರೆ ತಿಂಗಳ ಅವಧಿಯಲ್ಲಿ ನಾನು ಸುಮಾರು ಐದರಿಂದ ಆರು ಸಾವಿರ ರಕ್ತದಾನಿಗಳೊಂದಿಗೆ ದೂರವಾಣಿ ಮೂಲಕ ಸಂಪರ್ಕ ಸಾಧಿಸಿದ್ದೇನೆ. ಇದರ ಹಿಂದೆ ನಿಂತ ಶಕ್ತಿ ನೀವೇ. ನೀವು ನನ್ನ ಕುಟುಂಬ. ಈ ಕುಟುಂಬದ ಶಕ್ತಿಯನ್ನ ಇಡೀ ಜಗತ್ತಿಗೆ ತೋರಿಸಲು ಇಪ್ಪತ್ಮೂರನೇ ತಾರೀಕು ನಾವು ಸಜ್ಜಾಗಿದ್ದೇವೆ ಎಂದರು.
ಇವತ್ತು ಇಡೀ ಚಿಕ್ಕಬಳ್ಳಾಪುರದ ಪ್ರತಿಯೊಬ್ಬ ಯುವಕ ಇಪ್ಪತ್ತ ಮೂರನೇ ತಾರೀಕು ಬಗ್ಗೆ ಮಾತನಾಡ್ತಾ ಇದ್ದಾನೆ, ರಕ್ತದಾನ ಶಿಬಿರದ ಬಗ್ಗೆ ಮಾತನಾಡ್ತಾ ಇದ್ದಾರೆ. ನಿನ್ನೆ ಸ್ನೇಹಿತರೊಬ್ಬರು ಬಂದಿದ್ರು, ಮಾತನಾಡ್ತಾ ಸರ್ ಅವರು ಮುದ್ದೇನಹಳ್ಳಿ ಆ, ಆಸ್ಪತ್ರೆ ಸಂಸ್ಥೆಯಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಅವರು ಬಂದು, ಸರ್ ನಾವು ನಿನ್ನೆ ಕಳೆದ ವಾರ ಅಂದ್ರೆ ಕಳೆದ ತಿಂಗಳು ಜೂನ್ ನಲ್ಲಿ ವಿಷ್ಣುಪ್ರಿಯ ಸಂಸ್ಥೆಗೆ ಹೋಗಿ ಸರ್ ಈ ತರ ನಮ್ಗೆ ಇವಾಗ ಒಂದು ಇಪ್ಪತ್ತು ಯೂನಿಟ್ ರಕ್ತದ ಅವಶ್ಯಕತೆ ಇದೆ ಅಂತ ಕೇಳಿದ್ವಿ. ಒಂದ್ ರೀತಿ ಸಂತೋಷ ಆಯ್ತು, ಒಂದ್ ರೀತಿ ನೋವು ಆಯ್ತು. ಅಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ವಿದ್ಯಾರ್ಥಿ ಸಹ ಇಲ್ಲ ಸರ್, ನಾವು ನವೀನ್ ಕಿರಣ್ ಅವ್ರ ರಕ್ತದಾನ ಶಿಬಿರಕ್ಕೆ ಕೊಡೋದು, ನಾವು ನಾವ್ ಈಗ ಕೊಡೋದಿಲ್ಲ, ನಾವು ನವೆಂಬರ್ ಅಲ್ಲಿ ಮತ್ತೆ ಬನ್ನಿ ಯಾವಾಗ ಕೊಡ್ತೀವಿ ಅಂತ ಹೇಳಿದ್ದಾರೆ. ನೋಡಿ, ಇವತ್ತು ಈ ಒಂದು ಅವೇರ್ನೆಸ್ ಇವತ್ತು ನಿಜವಾಗ್ಲೂ ಸಹ ನಾನು ಚಿಕ್ಕಬಳ್ಳಾಪುರದಲ್ಲಿ ಇಪ್ಪತ್ತು ಸಾವಿರ ಜನ ಯುವಕರಿಗೆ ಇವತ್ತು ರಕ್ತದಾನ ಶಿಬಿರದ ಬಗ್ಗೆ ಮಾಹಿತಿ ಇದೆ. ಇವತ್ತು ನಾವು ಎಷ್ಟು ನಂಬರ್ ಮಾಡ್ತೀವಿ, ಅದೇನ್ ರೆಕಾರ್ಡ್ ಆಗ್ತದೆ, ಇದೆಲ್ಲ ಒಂದು ಕಡೆ ಪಕ್ಕಕ್ಕೆ ಇಟ್ಟುಬಿಟ್ರೆ ಇವತ್ತು ಇಷ್ಟು ಜನರ ಕೈಯಲ್ಲಿ ರಕ್ತದ ಬಗ್ಗೆ ಜಾಗೃತಿಯನ್ನ ಮೂಡಿಸಿದ್ದೀರಿ. ಮತ್ತೊಮ್ಮೆ ಒಂದು ಜೋರು ಚಪ್ಪಾಳೆ ನಿಮ್ಮೆಲ್ಲರಿಗೂ ಸಹ. ನಾನು ನಾನು ವೈಯಕ್ತಿಕವಾಗಿ ಇವತ್ತು ಕಳೆದ ಎರಡೂವರೆ ತಿಂಗಳಿಂದ ನಿಮಗೆ ಎಷ್ಟು ಕಷ್ಟ ಕೊಟ್ಟಿದ್ದೀನಿ ಅನ್ನೋದು ನನಗೆ ಗೊತ್ತು. ಆದ್ರೆ ಆ ಕಷ್ಟ ಅನ್ನೋದನ್ನ ಈ ರೀತಿ ನಮಗೆ ಕೇಳಿದಾಗ ಅದು ಕಷ್ಟ ಅನ್ಸೋದಿಲ್ಲ, ಈ ರೀತಿ ನಾವು ಅನುಭವಿಸಿದಾಗ ಅದು ಕಷ್ಟ ಅನ್ಸೋದಿಲ್ಲ.
ಅವರು ಮತ್ತೊಂದು ಭಾವುಕ ಕ್ಷಣದಲ್ಲಿ ಸಂಸ್ಥಾಪಕರಾದ ಸಿ ವಿ ವೆಂಕಟರಾಯಪ್ಪನವರು ಇಪ್ಪತ್ತಾರು ವರ್ಷಗಳ ಹಿಂದೆ ನಿಧನರಾದರೂ ಸಹ ಇವತ್ತಿಗೂ ಚಿಕ್ಕಬಳ್ಳಾಪುರದ ಜನರು ಅವರನ್ನ ಸ್ಮರಿಸುತ್ತಿರುವ ಬಗ್ಗೆ ಪ್ರಸ್ತಾಪಿಸಿದರು. ಒಬ್ಬ ವ್ಯಕ್ತಿ ಬದುಕಿದ್ದಾಗ ಅವರು ಹೇಗಿದ್ದರೆಂಬುದಕ್ಕಿಂತ ಅವರು ಸತ್ತ ಮೇಲೂ ಜನರು ಅವರನ್ನ ಸ್ಮರಿಸುತ್ತಾರೆ ಎನ್ನುವುದು ಅವರ ಜೀವನದ ಮಹತ್ವ. ಅದು ಅವರ ಅಪಾರ ಶ್ರಮ ಮತ್ತು ತ್ಯಾಗದ ಫಲ ಎಂದು ಭಾವಪೂರ್ಣವಾಗಿ ಹೇಳಿದರು.
ಇವ್ರಿಗೆಲ್ಲರಿಗೂ ಸಹ ಇವತ್ತು ಎಲ್ಲೇ ಆಗ್ಲಿ ಧೈರ್ಯವಾಗಿ ನಿಂತು ಮಾತಾಡ್ತಕ್ಕಂಥ ಶಕ್ತಿ ಬರ್ತಾ ಇದೆ ಅಂತಂದ್ರೆ ಅದು ಇಂಥ ವೇದಿಕೆಗಳಿಂದ. ಈ ವೇದಿಕೆಯನ್ನ ನಿರ್ಮಾಣ ಮಾಡಿ ಕೊಟ್ಟಿರ್ತಕ್ಕಂಥದ್ದು ಸಿ ವಿ ವೆಂಕಟರಾಯಪ್ಪನವರು. ಒಬ್ಬ ವ್ಯಕ್ತಿ ನಿಧನ ಆದ ಇಪ್ಪತ್ತಾರು ವರ್ಷ ಆದ್ಮೇಲೂ ಸಹ ನಾನು ಇವತ್ತು ಇಡೀ ಚಿಕ್ಕಬಳ್ಳಾಪುರ ಅವರ ನೆನಪನ್ನ ಸ್ಮರಿಸ್ತಾ ಇದೆ, ಅವರನ್ನ ಇನ್ನೂ ಗಮ ಜ್ಞಾಪಕದಲ್ಲಿ ಇಟ್ಕೊಂಡಿದ್ದಾರೆ ಅಂತಂದ್ರೆ ಇದು ತಾನೇ ಜೀವನ ಅನ್ನೋದು.
ಇದೇ ತಾನೇ ಒಬ್ಬ ಮನುಷ್ಯನ ಸಂಪೂರ್ಣ ಜೀವನ ಅನ್ನೋದು. ಮನುಷ್ಯ ಬದುಕಿದ್ದಾಗ ಹೇಗಿದ್ದ ಅಂತಲ್ಲ, ಸತ್ತ ಇಪ್ಪತ್ತಾರು ವರ್ಷ ಆದ್ಮೇಲೂ ಸಹ ಚಿಕ್ಕಬಳ್ಳಾಪುರದಲ್ಲಿ ಇವತ್ತು ಅವರ ಹೆಸರು ಮಾರ್ದನಿಸ್ತಾ ಇದೆ ಅಂತಂದ್ರೆ ಅವ್ರು ಮಾಡಿರ್ತಕ್ಕಂಥ ಸಾಧನೆ ಎಂತದ್ದು. ಇವತ್ತು ನನಗೆ ನಿಮಗೆ ಎಲ್ರಿಗೂ ಸಹ ಒಂದು ಪಾಠ ಆಗ್ಬೇಕು. ನಾನು ಸತ್ತ ಮೂವತ್ತು ವರ್ಷ ನಂತರ ಸಹ ನನ್ನ ಹೆಸರು ನನ್ನ ಶಾಲೆಯಲ್ಲಿ, ನನ್ನ ವಿದ್ಯಾರ್ಥಿಗಳ ಮನಸ್ಸಿನಲ್ಲಿ ನಾನು ನಿಲ್ಲಬೇಕು ಅಂತಕ್ಕಂಥ ಸಂಕಲ್ಪ ನೀವು ಮಾಡಿದ್ದೆ ಆದ್ರೆ, ಆಗ ಈ ಒಂದು ಶ್ರೀ ವೆಂಕಟರಾಯಪ್ಪನವರ ಶ್ರಮ, ಅವ್ರು ಪಟ್ಟಂತ ಕಷ್ಟ ಇವೆಲ್ಲವೂ ಸಹ ಯಶಸ್ವಿ ಆಗ್ತದೆ ಅನ್ನೋದನ್ನ ನಾನು ಹೇಳಲಿಕ್ಕೆ ಬಯಸ್ತಾ ಈ ವೇದಿಕೆಯನ್ನು ಇನ್ನು ಹೆಚ್ಚು ಉಪಯೋಗಿಸ್ಕೊಳ್ಳೋದು.
ಕೆವಿ ಆಂಗ್ಲ ಶಾಲೆಯ ತಂಡ ತಂಡದ ತಂಡದ ಪರಿಚಯನ ಮಾಡಿಕೊಡುತ್ತಿದ್ದಾರೆ. ನಂತರದಲ್ಲಿ ಕೆಬಿಟಿ ಎಸ್ಟೇಟ್.
ಕಾರ್ಯಕ್ರಮದ ಉದ್ಘಾಟನೆ ದೀಪಂ ಜ್ಯೋತಿ ಪರಂಜ್ಯೋತಿ ಕೆವಿ ಹಾಗೂ ಪಿ ದತ್ತಿಗಳ ಅಧ್ಯಕ್ಷರಾದ ಶ್ರೀ.
ನವದನಂ ಧ್ಯಾ.